ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಕೊಟ್ಕೊಂಡು ಆಮೇಲೆ ಇವತ್ತಿನ ಕೆಲಸದ ಬಗ್ಗೆ, ಆಮೇಲೆ ಪೂರ್ತಿ ಇವತ್ತು ಕೆಲಸ ಆಗಿದೆ ಅದನ್ನು ತೋರಿಸ್ತೀನಿ. ಆಮೇಲೆ ಇದು ನೋಡಿ, ಬೀಜದಿಂದ ಬಂದಿರೋ ಗಿಡ, ಇನ್ನೂ ಒಂದು ಗಿಡ ಹೋಯ್ತು ಅಂತ ಹೇಳಿದ್ನಲ್ಲ, ಅದು ನೆಕ್ಸ್ಟು. ಇದು ಇದು ತುಂಬ ದೊಡ್ಡದಾಗಿ ಬಿಡುತ್ತೆ. ಇದು ಫಸ್ಟ್ ಸರಿ ಅರಳಿರೋದು ಅನಿಸುತ್ತೆ, ಅದಕ್ಕೆ ಚಿಕ್ಕದಾಗಿದೆ. ಹಾಗೆ ಎರಡು ಹೂವು ಆಯ್ತು ಇವಾಗ ಬೀಜದಿಂದ ಬಂದಿರೋದು, ನನಗೆ ಸಿಕ್ಕಿದ್ದು ಕಟಿಂಗ್ ಇಟ್ಟಿರೋದ್ರಿಂದ. ಆಮೇಲೆ ಇವು ಡೆಕ್ಕುವ ಅಂತಾರೆ, ಇದರಲ್ಲಿ ಮೂರು ಕಲರು ಅಂತೇಳಿ ಕೊಟ್ಟಿದ್ದಾರೆ ನಮ್ಮ ಫ್ರೆಂಡು. ಒಂದು ಮಾತ್ರ ಎಲ್ಲೋ ಬಿಡ್ತಾಯಿದೆ, ಇನ್ನು ಎರಡು ಎಲ್ಲೋ ಗಿಡಗಳು ಹೂವು ಬಿಟ್ಟಿಲ್ಲ, ಬಿಟ್ಟ ಮೇಲೆ ಅವು ಕಾಣುತ್ತೆ. ಆಮೇಲೆ ಇಲ್ಲಿ ಸ್ಟ್ರಾಬೆರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ಅದರಲ್ಲಿ ಒಂದು ಹಣ್ಣಾಗಿದೆ, ಹೂವನೂ ಆಗಿದೆ ನೋಡಿ. ಇದರಲ್ಲಿ ನಾನು ಹಳೆ ಎಲೆ ಎಲ್ಲ ಪ್ರೂನ್ ಮಾಡಿ ತೆಗೆದು ಮತ್ತೆ ಮಣ್ಣು ಸ್ವಲ್ಪ ಹಾಕಿದ್ದೀನಿ ಅದಕ್ಕೆ. ಬ ಗ್ರೋ ಬ್ಯಾಗಲ್ಲಿ ತುಂಬ ಎರಡು ಗ್ರೋ ಬ್ಯಾಗ್ ದೊಡ್ಡ ಖಾಲಿ ಮಾಡಿದೆ ನಾನು, ಏಯ್ಟೀನ್ ಬೈ ಏಯ್ಟೀನು. ಅದರ ಮಣ್ಣೆಲ್ಲ ಪೂರ್ತಿ ಗಾರ್ಡನ್ ಕ್ಲೀನ್ ಮಾಡೋವಾಗ ಹೋಯ್ತು ಅದು. ಆಮೇಲೆ ನೋಡಿ ಇಲ್ಲಿಗೆ ಚಾಕು ಇಟ್ಟಿದ್ದೀನಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಇವತ್ತು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಇಂಪಾರ್ಟೆಂಟ್ ಇದೆ ಈ ಗಿಡ, ಇದು ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಇದು ಅಂಜೂರ ಹಣ್ಣಿನ ಗಿಡ, ನಾನು ವೇಸ್ಟ್ ಹಾಕಿ ಇಟ್ಟಿರ್ತೀನಲ್ವ, ಅವಾಗ ಪೂರ್ತಿ ಕೆಳಗೆ ಹೋಗಿದೆ ನೋಡಿ, ಅರ್ಧ ಬಕೆಟ್ಗೆ ಹೋಗ್ಬಿಟ್ಟಿದೆ. ಅದು ಕಸಿ ಗಿಡ, ಕಸಿ ಮಾಡಿರೋ ಜಾಗ ಅದು. ಆ ಕಸಿ ಜ ಮಾಡಿರೋ ಜಾಗ ಯಾವುದೇ ಕಾರಣಕ್ಕೂ ಮಣ್ಣೊಳಗೆ ಹೋಗಬಾರ್ದು. ಇವಾಗ ನಾನು ಇವಾಗ ತುಂಬ ಕೆಳಗಾಗೋಯ್ತು. ನಾನು ಅದಕ್ಕೆ ಪ್ರತಿ ಸರಿ ಹೇಳ್ತಾ ಇರ್ತೀನಿ ಗಿಡ ಮೇಲಿಡಬೇಕು ಅಂತ. ನಾನು ತುಂಬ ಮೇಲಿಟ್ಟಿದ್ದೇನೆ, ಕೆಳಗಡೆ ವೇಸ್ಟ್ ಹಾಕಿರೋದು ಕೊಳೆತು ಅಷ್ಟು ಕೆಳಗಡೆ ಹೋಗಿದೆ ಅಂದಾಗ ನೀವು ಜಾಸ್ತಿ ಕೆಳಗಡೆ ಇಟ್ಟಾಗ ಇನ್ನೆಷ್ಟು ಕೆಳಗಡೆ ಹೋಗುತ್ತೆ ಅಂತ ಯೋಚನೆ ಮಾಡಿ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಯಾವಾಗಲೂ ಸ್ವಲ್ಪ ಮೇಲೆ ಇಟ್ಕೊಳ್ಳಿ ಗಿಡ, ಕೊಳಿತಾ ಕೊಳಿತಾ ಕೆಳಗೆ ಹೋಗುತ್ತೆ. ಇವಾಗ ನಾನು ಅದು ಪೂರ್ತಿ ರಿಪಾಟ್ ಮಾಡ್ಕೋಬೇಕು, ಮೇಲೆ ಎತ್ತಿಡಬೇಕು ಅಂದರೆ, ಆ ಗಿಡನ ಮೇಲೆ ಎತ್ತಬೇಕು ಅಂದರೆ ರಿಪಾಟ್ ಮಾಡಬೇಕು. ರಿಪಾಟ್ ಮಾಡೋಕ್ಕೆ ಇವಾಗ ಮಾಡಿಬಿಟ್ರೆ ಆ ಗಿಡ ಏನಾಗುತ್ತೋ ಅಂದ್ಕೊಂಡು ನಾನು ಮಾಡಿಲ್ಲ. ಇವಾಗ ಸುಮಾರು ಒಂದು ಮೂರು ನಾಲ್ಕು ಇಂಚು ಮಣ್ಣು ತೆಗೆದಿದ್ದೀನಿ, ಇರೋ ಮಣ್ಣೇ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಎಷ್ಟು ಹಾಕಿ ಎಷ್ಟು ಮಣ್ಣು ತೆಗೆದಿದ್ದೀನಿ ಅಂತ ತೋರಿಸ್ತೀನಿ. ತೆಗೆದ್ಬಿಟ್ಟು ಅದರಲ್ಲಿ ನಾನು ವೇಸ್ಟ್ ಹೆಂಗೆ ಹಾಕ್ತೀನಿ ಅಂತ ತೋರಿಸ್ತೀನಿ. ಇಷ್ಟು ದಿನ ನಾನು ಗಾರ್ಡನ್ ಕ್ಲೀನ್ ಮಾಡ್ಬೇಕಾದ್ರೆ ವೇಸ್ಟ್ ಹಾಕಿ ನಾನು ಮೇಲೆ ಮಣ್ಣು ಹಾಕ್ತಾಯಿದ್ದೆ ಅಂತ ಹೇಳ್ತಾಯಿದ್ದೆ, ತೋರಿಸಿರ್ಲಿಲ್ಲ. ಮಾಡಾದಮೇಲೆ ಕೆಲಸ ಎಲ್ಲ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ ನೋಡಿ. ಇದೇ ಥರ ಇವಾಗ ಇವಾಗ ತೋರಿಸ್ತೀನಲ್ಲ, ಅದೇ ಥರ ನಾನು ಬೇರೆಯವಕ್ಕೆಲ್ಲ ಮಾಡಿರೋದು ವೇಸ್ಟು. ಸುಮಾರು ಎರಡು ಬ್ಯಾಗು ವೇಸ್ಟು ನಾನು ಕ್ಲೀನ್ ಮಾಡೋವಾಗ ಗಿಡಗಳಿಗೆ ಹೋಯ್ತು ಅದು. ಅದು ಅಲ್ಲದೆ ಎರಡು ಬ್ಯಾಗು ಮಣ್ಣನ್ನು ಹೋಯ್ತು ನೋಡಿ. ಇವಾಗ ವೇಸ್ಟು ಅಷ್ಟು ತೆಗೆದು ವೇಸ್ಟ್ ಹಾಕ್ತಾಯಿದ್ದೀನಿ. ವೇಸ್ಟ್ ಹಾಕ್ ಇದು ವೇಸ್ಟ್ ಹಾಕಾದ್ಮೇಲೆ ಮಣ್ಣು ಹಾಕ್ತಾಯಿದ್ದೀನಿ. ಅದೇ ಪಾಟಿನ ಮಣ್ಣೇ ಅದು ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಹೇಳಿದ್ನಲ್ಲ, ಕಸಿ ಮಾಡಿರೋದು ಯಾವುದೇ ಕಾರಣಕ್ಕೂ ಮಣ್ಣೊಳಗೆ ಹೋಗಬಾರ್ದು ಅಂತ ತೋರಿಸ್ತೀನಿ ನಾನು. ಅಷ್ಟು ಮಣ್ಣು ಏನಕ್ಕೆ ತೆಗೆದಿದ್ದೆ ಅಂದರೆ ಇದೇ ಕಾರಣಕ್ಕೆ, ಅದು ಮಣ್ಣೊಳಗೆ ಹೋಗಬಾರ್ದು ಅಂತ, ನಮಗೆ ವೇಸ್ಟ್ ಹಾಕೋಕ್ಕೂ ಜಾಗ ಬೇಕು ಅಂತೇಳಿ ಅಷ್ಟು ಮಣ್ಣು ತೆಗೆದಿದ್ದೀನಿ ನಾನು. ತೆಗೆದ್ಬಿಟ್ಟು ಇವಾಗ ಸುಮಾರು ನರ್ಸರಿ ಪಾಟಿಂದ ಎರಡಷ್ಟು ಮಣ್ಣು ತೆಗೆದಿದ್ದೆ ನಾನು. ಆ ಮಣ್ಣು ಇವಾಗ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಸುಮಾರು ವೇಸ್ಟ್ ಹಾಕಿದ್ದೀನಿ, ಯಾಕೆಂದರೆ ಇವಾಗ ಹಣ್ಣು ಬಿಡೋ ಕಾಲ ಅವು ಸೀಸನ್ನು, ಅದರಿಂದ ಹಣ್ಣು ಬಿಡಲಿ, ಇವಾಗ ರಿಪಾಟ್ ಮಾಡೋಕ್ಕಾಗಲ್ವಲ್ಲ ಅಂತ ಆ ಥರ ಮಾಡ್ತಾಯಿದ್ದೀನಿ. ಮೇಲೆ ಪ ಅದನ್ನೆಲ್ಲ ವೇಸ್ಟ್ ಹಾಕಿ ಮಣ್ಣು ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಕಸಿ ಮಾಡಿರೋದು ಆ ಜಾಗ ಮೇಲೆ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಪ್ರೆಸ್ ಮಾಡ್ತೀನಿ ಮಣ್ಣು ನಾನು. ಅದು ಮ ಅಲ್ಲಿಂದ ಮಣ್ಣೊಳಗೆ ಹೋಗ್ಬಿಟ್ರೆ ಗಿಡ ಹೋಗ್ಬಿಡುತ್ತೆ. ಅದರಿಂದ ನಾವು ಕಸಿ ಮಾಡಿರೋದು ಜಾಗನ ಯಾವುದೇ ಕಾರಣದೊಳಗೆ ಮಣ್ಣೊಳಗೆ ಹೋಗ್ಬಾರ್ದು ಅಂತ ಹೇಳೋದು. ನೀವು ಜಾಸ್ತಿ ವೇಸ್ಟ್ ಹಾಕ್ಕೊಂಡು ಇಟ್ಟಾಗ ಆದಷ್ಟು ಮೇಲೇ ಇಟ್ಕೊಳ್ಳಿ ಗಿಡಗಳು. ಓ ಇಲ್ಲ ಅಂದರೆ ನೋಡಿ, ಇವಾಗ ಒಂದು ವರ್ಷಕ್ಕೆ ನಾನು ಮತ್ತೆ ರೀಪಾಟ್ ಮಾಡಬೇಕಾಗಿತ್ತು ಅದನ್ನು. ಆದರೆ ಇವಾಗ ಮಾಡೋಕ್ಕಾಗಲ್ಲ ಅಂಥೇಳಿ ಇವಾಗ ಸದ್ಯಕ್ಕೆ ಹಂಗೆ ಇರಲಿ ಅಂತ ಆ ಥರ ಇಟ್ಟಿದ್ದೀನಿ. ಅದಕ್ಕೆ ಗೊಬ್ಬರನೂ ಸಿಗಬೇಕು, ಅದನ್ನು ಮಣ್ಣೊಳಗೆ ಹೋಗ್ಬಾರ್ದು. ನೋಡಿ ಇವಾಗ ನಾನು ಮಾಡಿದ್ದೀನಿ. ಸ್ವಲ್ಪ ಮೇಲ್ಮೇಲೆ ಮಣ್ಣು ಇರುತ್ತಲ್ವ, ಅದನ್ನು ನೀರು ಹಾಕಿ ತೊಳೆದು ಬಿಡ್ತೀವಿ ನಾವು. ಅಲ್ಲಿ ಕಸಿ ಮಾಡಿರೋ ಜಾಗನ ಕ್ಲೀನಾಗಿ ಇಟ್ಕೋಬೇಕು, ಮೇಲೆ ಕಾಣಿಸ್ತಾ ಇರಬೇಕದು ಆ ಥರ. ನೋಡಿ ಹಣ್ಣು ಆಗಲೇ ಒಂದೊಂದು ಹಣ್ಣು ಆಗ್ತಾಯಿದ್ದಾವೆ, ಕಾಯಿ ಆಗಿದ್ದಾವೆ. ಇವು ತುಂಬ ನಿಧಾನ ಹಣ್ಣಾಗೋದು. ಒಂದು ಸರಿ ಹಣ್ಣಾಗಕ್ಕೆ ನಿಂತರೆ ಒಂದ್ರ ಬೈ ಒಂದು ಹಣ್ಣಾಗ್ತವೆ ನೋಡಿ. ಅದಾದಮೇಲೆ ನಾನು ಇದು ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವತ್ತು. ಇದು ನಾನು ಒಂದು ಮಾತ್ರ ತೋರಿಸೋದು, ಅದು ಕೇ ನಾವು ವೇಸ್ಟ್ ಹಾಕಿರೋದು ನೋಡ್ಸಿರ್ಲಿಲ್ವಲ್ಲ, ಅದೊಂದು ಗೊತ್ತಾಗಲಿ ಅಂತ ತೋರಿಸಿದ್ದೀನಿ. ಆಮೇಲೆ ಇಲ್ಲಿಯೂ ಅಷ್ಟೇ ಯಾವ್ಯಾವ ಥರ ನನಗೆ ಒಂದೇ ಥರದ ಗಿಡಗಳು ಸಿಕ್ಕವೋ ಅವನ್ನೆಲ್ಲ ಮಾಡಿದ್ದೀನಿ. ಬಾಳೆ ಗಿಡನೂ ಸ್ವಲ್ಪ ಎಲ್ಲ ಮಣ್ಣೆಲ್ಲ ಅಗ್ದಿದ್ದೀನಿ, ಅದೆಲ್ಲ ತೋರಿಸ್ಲಿಲ್ಲ. ಒಂದು ಪಾಟು ಸೇಮ್ ಇವಾಗ ತೋರಿಸಿದ್ನಲ್ಲ ಅದೇ ಥರನೇ ಮಾಡಿರೋದು. ವೇಸ್ಟ್ ಇರೋವಕ್ಕೆಲ್ಲ ವೇಸ್ಟ್ ಹಾಕಿ ಎಲ್ಲ ಮಾಡಿದ್ದೀವಿ. ಕಿಚನ್ ವೇಸ್ಟನ್ನು ಸ್ವಲ್ಪ ಬಳಸಿದ್ದೀನಿ ಸಾಲದೇ ಇರೋ ಗಿಡಗಳಿಗೆ. ನೋಡಿ ಇಲ್ಲೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋ ಇದು ಕ್ಲೀನಿಂಗು ಎಲ್ಲ ಆದಮೇಲೆ ನೆಕ್ಸ್ಟು ಪೂರ್ತಿ ಅಪ್ಡೇಟು ಕೊಡ್ತೀನಿ. ನಾನು ಚೂರು ಇದೆ ಬ್ಯಾಲೆನ್ಸ್ ಆ ಕಡೆ, ಅದನ್ನು ನಾನು ಕೊನೆಗೆ ನೋ ಅದು ಮಾಡೋದೇನು ತೋರ್ಸೋಕ್ಕೆ ಹೋಗಲ್ಲ. ಲಾಸ್ಟಲ್ಲಿ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಅಲ್ಲಿ ಹೆಂಗಿತ್ತು ಅಂತ. ಆಮೇಲೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ಹೆಂಗಾಗಿತ್ತು ಅಂತಲೂ ಗೊತ್ತಾಗುತ್ತೆ. ನೋಡಿ ಇಲ್ಲೆಲ್ಲ ಹಣ್ಣಿನ ಗಿಡ ನಾನು ಹೇಳಿದ್ನಲ್ಲ, ಶೀಟು ಕೆಳಗಡೆ ಇರೋ ಗಿಡಗಳೆಲ್ಲ ಮೇಲೆ ಇಟ್ಕೊಂತೀನಿ ಅಂತ. ಈ ಥರ ಇಟ್ಟಿಗೆ ಎರಡೆರಡು ಇಟ್ಬಿಟ್ಟು ನಾವು ಎರಡು ಪಾಟು ಬರಂಗೆ ಮಾಡಿದ್ದೀನಿ. ಎರಡು ಇಟ್ಟಿಗೆ ಮೇಲೆ ಉದ್ದ ಇಟ್ಟಿಗೆ ಇದು, ಸ್ವಲ್ಪ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿಗೆ ಇಟ್ಬಿಟ್ಟು ಈ ಥರ ಮಾಡಿದ್ದೀವಿ. ಮಧ್ಯೆ ನೀರು ಗೀರು ಬಿದ್ದರೆ ಸ್ವಲ್ಪ ಜಾಗ ಹೋಗೋಕ್ಕೂ ಜಾಗ ಮಾಡಿದ್ದೀವಿ. ಎರಡು ಎರಡು ಮೂರು ಇಟ್ಟಿಗೆ ಇಟ್ಟಾದಮೇಲೆ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಈ ಥರ ಇಟ್ಟಿದ್ದೀವಿ. ಇಲ್ಲೊಂದು ತೊಂಡೆ ಇದು, ಅದನ್ನು ಕಟ್ ಮಾಡಿದ್ದೀನಿ. ಹಬ್ಬಿರೋವೆಲ್ಲ ಕಟ್ ಮಾಡಿಬಿಟ್ಟಿದ್ವಿ, ಬಳ್ಳಿ ಥರ ಹಬ್ಬಿರೋವೆಲ್ಲ ಕಟ್ ಮಾಡಿದ್ದೀವಿ. ಯಾಕೆಂದರೆ ನೆಕ್ಸ್ಟ್ ಎತ್ತಿಡೋವಾಗ ನಮ್ಗೆ ಈಸಿ ಆಗಬೇಕು, ಬಳ್ಳಿ ಹಬ್ಬಿದಾಗ ಅವಾಗ ಕಟ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ಇಡೀ ಗಿಡ ನೋಡಿ ಹುಳ ಬಂದಿತ್ತು, ಅದನ್ನೆಲ್ಲ ತೆಗೆದ್ಮೇಲೆ ಇದು ಚಿಗುರ್ತೈತೆ. ಇದೊಂದು ರಿಪೋರ್ಟ್ ಮಾಡ್ಕೋಬೇಕು, ನಾಳೆ ರಿಪೋರ್ಟ್ ಮಾಡ್ಕೊತೀನಿ ನಾನು. ಅದು ಯಾವುದು ಅಂದರೆ ಅಡೀನಿಯಮ್ಮು ಅಲ್ಮಂಡ ಅಲ್ಮಂಡ ವೈಟು ಸ್ವಲ್ಪ ಬೆಳೀತಾ ಇದೆ, ಅದನ್ನು ಮಾಡ್ಕೋಬೇಕು ನಾಳೆ ಮಾಡ್ಕೊಂಬಿಟ್ಟು. ಇದು ಕರ್ಬೇವಿನ ಗಿಡ ನೋಡಿ, ಪ್ರೂನ್ ಮಾಡಾದಮೇಲೆ ಸ್ವಲ್ಪ ಚೆನ್ನಾಗಿ ಚಿಗುರಿದೆ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿರೋ ಪಾಟ್ಗಳು ನಿಮಗೆ ಕಾಣಿಸ್ತಾ ಇರ್ಬೋದು. ಪಾಟಲ್ಲಿ ಮಣ್ಣು ನೋಡಿದ್ರೆ ಗೊತ್ತಾಗುತ್ತೆ ಕ್ಲೀನ್ ಆಗಿದೆಯೋ ಇಲ್ವೋ ಅಂತ.
ಈ ಥರ ಮಾಡ್ಕೊಂಡಿದ್ದಾಗಲೇ ನಮಗೆ ಹುಳಗಳು ಬೆಸ್ಟು ಅಟ್ಯಾಕ್ ಆಗಲ್ಲ. ಇದಿಷ್ಟು ಮುಗೀತು ನೋಡಿ, ಪೂರ್ತಿ ಮುಗೀತು. ಆಮೇಲೆ ನಿಮಗೆ ಅಲ್ಲಿ ಇಟ್ಟಿಗೆ ಕಾಣಿಸ್ಬೋದು, ಇಲ್ಲಿ ಶೀಟ್ ಹಾಕಿದ್ವಲ್ಲ, ಮೂರು ಲೈನ್ ಆಗಿತ್ತು, ಇವಾಗ ಎರಡೇ ಲೈನ್ ಆಗಿದೆ, ಜಾಗ ಉಳೀತು. ಇದೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಇದು ನಾಳೆ ಮಾಡಿದರೆ ಮುಗಿಯುತ್ತೆ. ಇದನ್ನು ಅಷ್ಟೇ ಬ್ರಹ್ಮಕಮಲ ತೆಗೆದು ಬ್ರಹ್ಮಕಮಲ ಯಾವ ಕಡೆ ಇದ್ದಾವೋ ಅಲ್ಲೇ ಇಟ್ಕೋಬೇಕು. ಅಲ್ಲೊಂದು ಸ್ವಲ್ಪ ಜಾಸ್ತಿ ಇರೋ ಜಾಗ ತೆಗಿಬೇಕು. ನೋಡಿ, ಇದಿಷ್ಟು ಗಾರ್ಡನ್ನು ಪೂರ್ತಿ ಆಯಿತು. ಸುಮಾರು ಹತ್ತು ದಿನದ ಕೆಲಸ ನಿಮಗೆ ಗಾರ್ಡನ್ನು ವಿಡಿಯೋಗಳು ಮಾಡಿ ತೋರಿಸಿದ್ದೀನಿ. ಸುಮಾರು ಒಂದು ನಾಲ್ಕೈದು ವಿಡಿಯೋ ಮಾಡಿರ್ಬೋದು ನಾನು ಹತ್ತು ದಿನದ ಕೆಲಸ, ಎರಡು ದಿನದ್ದು ಮೂರು ದಿನದ್ದು ಸೇರಿಸಿ ಸೇರಿಸಿ ಮಾಡಿದ್ದೀನಿ. ಯಾಕೆಂದರೆ ಮಾಡೋದೆಲ್ಲ ಹಾಕಿದ್ರೆ ಗಿಡ ಜಾಸ್ತಿ ಆಗುತ್ತೆ, ಅದಕ್ಕೆ ನಾನು ಮಾಡಾದಮೇಲೆ ನಿಮಗೆ ಶೇರ್ ಮಾಡಿದ್ದೀನಿ. ಇಲ್ಲೂ ಮಲ್ಲಿಗೆ ಗಿಡದ ಹತ್ರ ಎರಡು ಸಾಲು ಬಂತು. ಇವಾಗ ನೋಡಿ ಇಷ್ಟು ಕ್ಲೀನ್ ಆದಂಗೆ ಆಯಿತು. ಇನ್ನೊಂದು ಚೂರು ತಿರ್ಗಾ ಮಾರನೇ ದಿನ ತೆಗೆದು ಶಿವರಾತ್ರಿ ಅಷ್ಟೊತ್ತಿಗೆ ನಾನು ಪೂರ್ತಿ ಕ್ಲೀನ್ ಆದಂಗೆ ಆಗೋಗುತ್ತೆ. ಶಿವರಾತ್ರಿ ಆದ ಆದ ಮರುದಿನ ಕೆಲಸ ಮುಗೀತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.